ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ, ಅಂದರೆ ಚಾನಲ್ ನೋಡಬೇಕು ಅಂತ ನೋಡ್ತಾ ಇದ್ದರೆ, ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದನ್ನು ಒತ್ತಿ ನಮ್ಮ ಚಾನಲ್ಗೆ ಸಹಕಾರ ಮಾಡಿ ಅಂತೇಳಿ ಒಂದು ವಿಷಯ ಇಟ್ಕೊಂಡು ಇವತ್ತು ನಾನು ನಿಮ್ಮ ಜೊತೆಗೆ ಲೈವ್ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ, ವಿಶೇಷ ಚೇತನರ ಇಲಾಖೆಯಲ್ಲಿ ಅಥವಾ ವಿಶೇಷ ಚೇತನರಿಗಾಗಿ ಸುಮಾರು ಸಂಘಟನೆಗಳು, ಸಂಘಗಳು ಹೋರಾಟ ಮಾಡ್ತಾ ಇರೋದು ತಾವೆಲ್ಲ ಗಮನಿಸ್ತಾ ಇರ್ತೀರಿ. ಇತ್ತಿತ್ತಲಾಗಿ ಒಂದು ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ವಿಶೇಷ ಚೇತನ ಮುಖಂಡರು ಒಂದು ವಿಷಯ ಇಟ್ಕೊಂಡು ಅದನ್ನು ಚರ್ಚೆ ಮಾಡ್ತಾ ಇರೋದು ನಾನು ಕಂಡು, ಸುಮಾರು ದಿನಗಳ ಹಿಂದೆ ನಾನು ಈ ಪ್ರಯತ್ನ ಮಾಡಿದ್ದೆ ಅನ್ನುವಂಥ ಆಲೋಚನೆ ಇರುವಾಗ, ಇತ್ತಿತ್ತಲಾಗಿ ಮೊನ್ನೆ 2-3 ದಿವಸ ಹಿಂದೆ ನನಗೆ ಸಾಮಾಜಿಕ ಜಾಲತಾಣ, ಅಂದರೆ ಈ ಮೊದಲು ನಾನು ಏನೇನು ಫೇಸ್ಬುಕ್ಕಲ್ಲಿ ಹಂಚಿಕೊಂಡಿದ್ದೆ, ಆ ಒಂದು ಸಾಮಾಜಿಕ ಜಾಲತಾಣ ಮತ್ತೆ ನನಗೆ ಕೊಟ್ಟಂಥ ಮನವಿ ಪತ್ರ ಮತ್ತೆ ಮರು ನೆನಪು ಮಾಡಿದ್ದಕ್ಕಾಗಿ ಆ ವಿಚಾರ ನನಗೆ ಬಹಳ ಖುಷಿಯಾಯಿತು. ಯಾಕಂದರೆ ನಾನು ಈಗಾಗಲೇ ಆ ಪ್ರಯತ್ನ ಮಾಡಿದ್ದೆ ಅನ್ನೋ ವಿಚಾರ ತಮ್ಮ ಜೊತೆಗೆ ಹಂಚಿಕೊಂಡು, ಏನು ಆ ಪ್ರಯತ್ನ ಅಂತಕ್ಕಂಥ ವಿಚಾರ ನೋಡೋದಾದರೆ, ವಿಶೇಷ ಚೇತನರಿಗೆ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಗ್ರಾಮ ಪಂಚಾಯಿತಿ ಹಿಡಿದು ಶಾಸಕರವರೆಗೆ ಕಾಯ್ದಿರಿಸಿದ ಅನುದಾನದ ಬಗ್ಗೆ ತಮಗೆಲ್ಲ ಮಾಹಿತಿ ಇದೆ. ಈ ಎಲ್ಲ ಮಾಹಿತಿಗಳನ್ನು ಒಟ್ಟಿಗೆ ಇಟ್ಕೊಂಡು ನಾನು ಈ ಮೊದಲು ಒಂದು ಪ್ರಯತ್ನ ಮಾಡಿದ್ದೆ. ಅಂದ್ರೆ 2020ರಲ್ಲಿ, ಅಂದರೆ ಇಲ್ಲಿ ನನ್ನ ಬಳಿ ಒಂದು ಪತ್ರ ಇದೆ, ನಾನು ಕಳಿಸಿರೋ ಪತ್ರ ನನಗೆ ಸಾಮಾಜಿಕ ಜಾಲತಾಣದಲ್ಲಿ ನನ್ನನ್ನು ನೆನಪಿಸಿದಂಥ ಒಂದು ಪತ್ರ. ಅದೇನಂತಂದರೆ, 27/11/2021 ಅಂದ್ರೆ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರಿಗೆ ಒಂದು ಪತ್ರ ಬರೆದಿದ್ದೆ. ಏನಂತಂದರೆ, ಅದು ಜಿಲ್ಲಾಧಿಕಾರಿಗಳ ಮೂಲಕ, ಕಲಬುರಗಿ ಜಿಲ್ಲಾಧಿಕಾರಿಗಳ ಮೂಲಕ ನಾನು ಅದನ್ನು ರವಾನೆ ಮಾಡಿದ್ದೆ. ಏನಂತಂದರೆ, ರಾಜ್ಯದ ವಿಕಲಚೇತನರ ಅಭಿವೃದ್ಧಿಗಾಗಿ ವಿಕಲಚೇತನರಿಗಾಗಿ ಕಾಯ್ದಿರಿಸಿದ 5% ಅಂದಾಜು ಮೊತ್ತ 386 ಕೋಟಿ 12 ಲಕ್ಷ ರೂಪಾಯಿ ಏನು ಅನುದಾನ ಇದೆ, ಇದನ್ನು ಬಳಸಿಕೊಂಡು ನಮ್ಮಲ್ಲಿ ಅಂಗವಿಕಲರ ಅಭಿವೃದ್ಧಿ ನಿಗಮ ಸ್ಥಾಪಿಸುವಂತೆ ರಾಜ್ಯ ಸರ್ಕಾರಕ್ಕೊಂದು ಒತ್ತಾಯಿಸಿ ಒಂದು ಮನವಿ ಪತ್ರ ಕೊಟ್ಟಿದ್ದೆ. ಅದರ ಬಗ್ಗೆ ನಾನು ಪ್ರಯತ್ನ ಮಾಡಿದ್ದನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂತಂದರೆ ಇಲ್ಲಿ ಹಂಚಿ ಹೋಗಿರುವ ಅನುದಾನಗಳನ್ನು ನಾವು ಇಲ್ಲಿ ಒಂದು ಲೆಕ್ಕಪತ್ರ ಮಾಡಿದ್ದೀನಿ, ಅಂದಾಜು ಲೆಕ್ಕಪತ್ರ. ಇದನ್ನು ತಾವು ಸಹಿತ ಪರಿಶೀಲನೆ ಮಾಡ್ಬೋದು, ತಾವು ಸಹಿತ ಪ್ರಯತ್ನ ಮಾಡ್ಬೋದು ಅಂಥೇಳಿ ಆ ಒಂದು ಅಂದಾಜು ಪತ್ರದ ಲೆಕ್ಕಪತ್ರವನ್ನು ತಮಗೆ ಹೇಳ್ತಾ ಇದ್ದೀನಿ. ತಾವೆಲ್ಲ ಗಮನಿಸಬೇಕು. ಅಂದ್ರೆ ತಾಲೂಕು ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ಅಂದರೆ ಸುಮಾರು ರಾಜ್ಯದಲ್ಲಿ 6022 ಗ್ರಾಮ ಪಂಚಾಯತಿಗಳಿವೆ. ಅಲ್ಲಿ ಸುಮಾರು 50,000 ರೂಪಾಯಿ ಪ್ರತಿ ಗ್ರಾಮ ಪಂಚಾಯತಿಗೆ ಕಾಯ್ದಿರಿಸಿದ ಅನುದಾನ. ಅಂದರೆ ಅಲ್ಲಿ 1 ಕೋಟಿ ರೂಪಾಯಿ ಬರ್ತದೆ, ಪ್ರತಿ ಗ್ರಾಮ ಪಂಚಾಯತಿಗೆ 1 ಕೋಟಿ ರೂಪಾಯಿ ಬರ್ತದೆ. ಅದರಲ್ಲಿ ಕಾಯ್ದಿರಿಸಿದ ಅನುದಾನ ಅಂದರೆ 50,000 ರೂಪಾಯಿ ಈ ಒಂದು ಅನುದಾನ. ಮತ್ತು 222 ತಾಲೂಕು ಪಂಚಾಯತಿಗಳಲ್ಲಿ ಅದು 1 ಕೋಟಿ ರೂಪಾಯಿ ಅದು ಸಹಿತ ಬರ್ತದೆ. ಅದು ಅಲ್ಲಿ 2 ಕೋಟಿ ಬರ್ತದೆ ತಾಲೂಕು ಪಂಚಾಯತಿಗಳು. ಅಲ್ಲಿ ಕಾಯ್ದಿರಿಸಿದ ಅನುದಾನ 1 ಲಕ್ಷ ರೂಪಾಯಿ. ಅಂದರೆ 31 ಜಡ್ಪಿಗಳು ಇಲ್ಲಿ ಇವರಿಗೂ ಸಹಿತ ಪ್ರತಿ ಜಡ್ಪಿಗೆ 5 ಲಕ್ಷ ರೂಪಾಯಿ ಬರ್ತದೆ. ಇಲ್ಲಿ 2 ಲಕ್ಷ ರೂಪಾಯಿ ಇದು ಕಾಯ್ದಿರಿಸಿದ ಅನುದಾನ. ಜೊತೆಗೆ MLA ಅವರಿಗೆ 224 ಶಾಸಕರಿಗೆ ಕಾಯ್ದಿರಿಸಿದ ಅನುದಾನ ತಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರತಿ MLA ಅವರಿಗೆ 20 ಲಕ್ಷ ರೂಪಾಯಿ ಪ್ರದೇಶಾಭಿವೃದ್ಧಿಯ ಅನುದಾನದಲ್ಲಿ ಬರ್ತದೆ. ಇನ್ನು MLCಗಳು 75 ಜನ MLCಗಳಿಗೆ ಅವರಿಗೆ 20 ಲಕ್ಷ ರೂಪಾಯಿ ಸೇರಿಸಿದ್ರೆ, ಮತ್ತು ರಾಜ್ಯಸಭಾ ಸದಸ್ಯರು ಇವರಿಗೂ ಸಹಿತ 12 ಜನ ರಾಜ್ಯಸಭಾ ಸದಸ್ಯರು ಅಂದಾಜು ಇವರಿಗೆ 20 ಲಕ್ಷ ರೂಪಾಯಿ ಅವರಿಗೆ ಕಾಯ್ದಿರಿಸಿದ ಅನುದಾನ. ಇಲ್ಲಿ ಒಟ್ಟಾರೆ ನಾವು ನೋಡೋದಾದರೆ ಇಲ್ಲಿ ಅಂಗವಿಕಲರಿಗೆ 301 ಕೋಟಿ 10 ಲಕ್ಷ ರೂಪಾಯಿ ಈ ಗ್ರಾಮ ಪಂಚಾಯತಿ ಲೆವೆಲ್ ಇರ್ತದೆ. ಇನ್ನು ತಾಲೂಕು ಪಂಚಾಯತಿಯಲ್ಲಿ 22 ಕೋಟಿ 10 ಲಕ್ಷ ರೂಪಾಯಿ ಇರ್ತದೆ. ಜೊತೆಗೆ ಪ್ರತಿ 31 ಜಿಲ್ಲಾ ಪಂಚಾಯತಿಯಲ್ಲಿ ಟೋಟಲ್ 62 ಲಕ್ಷ ರೂಪಾಯಿ ಇರ್ತದೆ. ಆಮೇಲೆ ಶಾಸಕರ ಒಟ್ಟಾರೆ ಅನುದಾನ 224 ಶಾಸಕರ 5% ಅಂದರೆ 20 ಲಕ್ಷ ಹಿಡಿದ್ರೆ 44 ಕೋಟಿ 80 ಲಕ್ಷ ರೂಪಾಯಿ ಆಗ್ತದೆ. ಇನ್ನು MLCಗಳು ವಿಧಾನ ಪರಿಷತ್ ಸದಸ್ಯರದು 75 ಜನ ಅಂತಂದರೆ ಅವ್ರಿಗೆ 25 ಲಕ್ಷ ಹಿಡಿದ್ರೆ 15 ಕೋಟಿ ರೂಪಾಯಿ ಇವ್ರದ್ದು ಆಗ್ತದೆ. ಆಮೇಲೆ ರಾಜ್ಯಸಭಾ ಸದಸ್ಯರು ಇವರು 12 ಜನ, ಈ 20 ಲಕ್ಷ ಇವ್ರಿಗೆ ಹಿಡಿದ್ರೆ 2 ಕೋಟಿ 40 ಲಕ್ಷ ರೂಪಾಯಿ ಇದು ಒಟ್ಟಾರೆ ಇದಾಗ್ತದೆ. ನಾನು ನಮ್ಮ ಪರದೆ ಮೇಲೆ ಹಾಕ್ತೀನಿ, ಪ್ರತಿಯೊಂದನ್ನು ಪರದೆ ಮೇಲೆ ಹಾಕ್ತೀನಿ. ತಾವೆಲ್ಲ ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕು ಮತ್ತು ತಾವು ತಮ್ಮ ತಮ್ಮ ಪ್ರಯತ್ನ ತಾವು ಮಾಡಬೇಕು. ಇದು ನಾನು ಹೇಳಿದ್ದೆ ಲೆಕ್ಕಪತ್ರನ ವಿಚಾರ ಮಾಡೋದಲ್ಲ, ನಂಬೋದಲ್ಲ. ಆದರೂ ತಾವು ಪ್ರಯತ್ನ ಮಾಡಿ, ತಪ್ಪಿದರೆ ನಾವು ಸಹಿತ ತಿದ್ದುಪಡಿ ಮಾಡ್ಕೊತೀವಿ. ಅದು ನಾನೊಂದು ಅಂದಾಜು ಪತ್ರ ರೆಡಿ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀನಿ. ಈ ಒಟ್ಟಾರೆ ಎಲ್ಲ ಸೇರಿ ತಾಲೂಕು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಶಾಸಕರ ಅನುದಾನ, ಸಂಸದ ಇವು ವಿಧಾನ ಪರಿಷತ್ ಸದಸ್ಯರ ಅನುದಾನ ಮತ್ತು ರಾಜ್ಯಸಭಾ ಸದಸ್ಯರ ಅನುದಾನವನ್ನು ಒಟ್ಟಾರೆ ಎಲ್ಲರ ಅನುದಾನ 5% ಕಾಯ್ದಿಟ್ಟ ಅನುದಾನವನ್ನು ಕ್ರೋಢೀಕರಿಸಿ ಟೋಟಲ್ ಎಷ್ಟಾಗ್ತದೆ ಅಂದರೆ 386 ಕೋಟಿ ರೂಪಾಯಿ 12 ಲಕ್ಷ ರೂಪಾಯಿ ನಮ್ಮ ಅಂಗವಿಕಲರಿಗೆ ಕಾಯ್ದಿರಿಸಿದ ಅನುದಾನ ಇರ್ತದೆ. ಅದನ್ನು ಬಳಸ್ಕೊಂಡು ನಮ್ಮ ಸರ್ಕಾರ ಅಂದ್ರೆ ದಯವಿಟ್ಟು ನಮ್ಮ ಅಂಗವಿಕಲರಿಗೆ ಒಂದು ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಬೇಡಿಕೆ ಇದೆಲ್ಲ, ಈ ಎಲ್ಲ ಒಟ್ಟಾರೆ ಅನುದಾನವನ್ನು ಕ್ರೋಢೀಕರಿಸಿ ಒಂದು ಹಂತದಲ್ಲಿ ಅದನ್ನು ಇಲಾಖೆಗೆ ಕೊಟ್ಟಾಗ ಅಥವಾ ಅಭಿವೃದ್ಧಿ ನಿಗಮ ಮಾಡಿ ಅದಕ್ಕೆ ಅದನ್ನು ಕೊಟ್ಟಾಗ, ಜಿಲ್ಲಾ ಮಟ್ಟದಲ್ಲಿ ತಾವು ಆಯ್ಕೆ ಸಮಿತಿ ಮಾಡಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅಥವಾ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಶಾಸಕರ ಸಮ್ಮುಖದಲ್ಲಿ ಅದನ್ನು ಅರ್ಜಿ ಕರೆಯೋದಾಗಲಿ, ಅರ್ಜಿ ಮೂಲಕ ಎಲ್ಲ ಫಲಾನುಭವಿಗಳಿಗೆ ಆಯ್ಕೆ ಮಾಡೋದಾಗಲಿ, ಪ್ರತಿಯೊಂದು ಯೋಜನೆಗಳು, ಹತ್ತಾರು ಯೋಜನೆಗಳು ಜಿಲ್ಲಾಧಿಕಾರಿಗಳ ತಮ್ಮ ಮುಖಾಂತರ ಆದರೆ ಇಡೀ ರಾಜ್ಯದ ಅಂಗವಿಕಲರಿಗೆ ಒಳ್ಳೆಯ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಜೊತೆಗೆ ಈ ಒಂದು ಈ ಈ ಎಲ್ಲ ಅನುದಾನ ಅಲ್ಲದೆ ಬೇರೆ ಬೇರೆ ಇಲಾಖೆಯಲ್ಲೂ ಸಹಿತ ಕಾಯ್ದಿರಿಸಿದ ಅನುದಾನ ಇರ್ತದೆ. ಅವೆಲ್ಲ ಬಳಸ್ಕೊಂಡ್ರೆ ಅಂಗವಿಕಲರ ಅಭಿವೃದ್ಧಿ ನಿಗಮ ರಾಜ್ಯದಲ್ಲಿ ಬಹಳ ಸರಳವಾಗಿ ಮಾಡ್ಬೋದು ಅಂತಕ್ಕಂಥ ವಿಚಾರ ನನ್ನ ಆಲೋಚನೆ. ಅದರಂತೆ ರಾಜ್ಯದ ಎಲ್ಲ ವಿಶೇಷಚೇತನರು, ವಿಶೇಷಚೇತನ ಮುಖಂಡರು ಸಹಿತ ತಾವೆಲ್ಲ ಸಹಿತ ಇದೆಲ್ಲವನ್ನು ಮನವರಿಕೆ ಮಾಡಿಕೊಟ್ಟು, ಇಲಾಖೆಗೆ ಮನವರಿಕೆ ಮಾಡಿಕೊಟ್ಟು, ಮಾನ್ಯ ಸಚಿವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ತಾವು ಭೇಟಿಯಾಗಿ ಎಲ್ಲ ಅನುದಾನವನ್ನು ಕ್ರೋಢೀಕರಿಸಿ ನಮ್ಮ ಅಂಗವಿಕಲರ ಅಭಿವೃದ್ಧಿ ನಿಗಮ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ ಅಂತೇಳಿ ಅವ್ರಿಗೂ ಗಮನಕ್ಕೆ ತಂದು ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ಯಾಕೆ ಮಾಡಬಾರ್ದು ಅನ್ನೋ ವಿಚಾರ ಇಟ್ಕೊಂಡು ಈ ಒಂದು ವರದಿಯನ್ನು ತಮಗೆ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಅಂಗವಿಕಲರ ಅಭಿವೃದ್ಧಿ ನಿಗಮ ಮಾಡಿದ್ರೆ ಎಲ್ಲರಿಗೂ ವಿಶೇಷಚೇತನರಿಗೆ ನ್ಯಾಯಯುತ ಅವಕಾಶಗಳು ಸಿಗ್ತಾವೆ ಮತ್ತು ಸೌಲಭ್ಯಗಳು ನ್ಯಾಯಯುತವಾಗಿ ಸಿಗ್ತಾವೆ. ಯಾಕೆ ಹೇಳ್ತೀನಿ ಅಂದರೆ, ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ ಅದಕ್ಕೆ ಅಲ್ಲಿ ಇರ್ತಕ್ಕಂಥ ಶಾಸಕರ ಅನುದಾನ ಸಹಿತ ಜಿಲ್ಲಾಧಿಕಾರಿಗಳಲ್ಲಿ ಇರ್ತದೆ. ಅದನ್ನು ಬಳಸ್ಕೊಂಡು DMA fund ಅಂತ ಇರ್ತದೆ ಜಿಲ್ಲಾಧಿಕಾರಿಗಳ ಅನುದಾನ ಇದು ಅಡಿಯಲ್ಲಿ, ಈ ಶಾಸಕರ ಅನುದಾನ ಎಲ್ಲ DC ಅವರ ಅಂಡರ್ದಾಗ ಇರ್ತದೆ. ಇದೆಲ್ಲವನ್ನು ನೋಡಿದಾಗ ಒಂದು ಅಂಗವಿಕಲರ ಅಭಿವೃದ್ಧಿ ನಿಗಮ ಮಾಡ್ಬೋದು ಅನ್ನೋ ವಿಚಾರ ನಾನು ಸುಮಾರು ವರ್ಷಗಳ ಹಿಂದೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಪ್ರಯತ್ನ ಮಾಡಿದ್ದೆ. ಅದು ನಿನ್ನೆ ನನಗೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ನೆನಪಿಸಿದಾಗ ಈ ಒಂದು ವರದಿ ಮಾಡಿ ತಮಗೆಲ್ಲ ತಿಳಿಸ್ಬೇಕು ಅನ್ನೋ ಪ್ರಯತ್ನ ಮಾಡಿದ್ದೀನಿ. ಅದಕ್ಕೆ ತಾವು ಸಹಿತ ಪ್ರಯತ್ನ ಮಾಡಿ ನಮ್ಮ ಚಾನಲ್ಲ ತಾವೇನಾರು ಪ್ರಯತ್ನ ಮಾಡಿದ್ರೆ, ವರದಿ ಕೊಟ್ಟರೆ ನಾವು ಸಹಿತ ಅದಕ್ಕೆ ಪ್ರೋತ್ಸಾಹಿಸಿ ರಾಜ್ಯ ಸರ್ಕಾರ ಗಮನ ಸೆಳೆಯುವ ಹಾಗೆ ತಮ್ಮ ಅನಿಸಿಕೆಗಳನ್ನು ವಿಡಿಯೋ ಮಾಡಿ, ವರದಿಗಳು ಮಾಡಿ ಸರ್ಕಾರ ಗಮನ ಸೆಳೆಯೋಣ ಅಂಥೇಳಿ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.